ನೋಡಿ ಫ್ರೆಂಡ್ಸ, ಇಲ್ಲಿ ಸಿಂಪಲ್ಲಾಗಿರುವಂಥ ಅನ್ನ ರೆಡಿ ಮಾಡಿದ್ದೀನಿ ನಾನು. ಸೂಪರಾಗಿದೆ ನೋಡಿ, ಉದುರು ಉದುರಾಗಿ ಮಸ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ. ಇಲ್ಲಿ ಸಲಾಡ್ ಕೂಡ ನಾನು ರೆಡಿ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ. ನೋಡಿ, ನಮ್ಮ ಮೇಡಮ್ ಅವರು ಊಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು ಫ್ರೆಂಡ್ಸ. ಹೇಗಿದೆ? ಓ, ಹಾವು ಬಂದೈತೆ ಅಷ್ಟೇ, ದೊಡ್ಡದಾಡದೈತೆ ನೋಡಿ ಇಲ್ಲಿ. ಹೊರಗಡೆ ನೋಡಿ ಹೇಗೆ ಹೋಗುತ್ತೆ. ಒಳಗಡೆ ಕೂತಿದ್ದೀವಿ, ಚಿರುಕ್ ಚಿರುಕ್ ಅನ್ನಕೈತು ಫ್ರೆಂಡ್ಸ. ಅದಕ್ಕೆ ನಾನು ಹೊರಗೆ ಬಂದು ನೋಡ್ತೀನಿ. ಇಷ್ಟು ದೊಡ್ಡದಿದೆ ನೋಡಿ. ಹಾಂ, ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೂ ಕೂಡ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ತರಕಾರಿ ಇಟ್ಕೊಂಡಿದ್ದೇನೆ ಸಲಾಡ್ ಮಾಡಲಿಕ್ಕೆ. ಈಗ ಮಧ್ಯಾಹ್ನ 12:30 ಆಗಿದೆ ಟೈಮು. ಶ್ರೇಯಾ ಬರ್ತಾಳೆ. ಈಗ ಒಂದು ಸ್ಪೆಷಲ್ ರೈಸ್ ಮಾಡಿದ್ದೇನೆ. ಒಂದು ಗರಂ ಮಸಾಲೆ ಪದಾರ್ಥ ಯೂಸ್ ಮಾಡಿ ರೈಸ್ ಮಾಡಿ ಇಟ್ಟಿದ್ದೇನೆ. ಅದರ ರೆಸಿಪಿ ಬರುತ್ತೆ ಫ್ರೆಂಡ್ಸ ನಿಮಗೆ. ಈಗ ಅದಕ್ಕೆ ಸಲಾಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಮುಳ್ಳು ಸೌತೆನ ಈ ಥರ ಮೇಲ್ಗಡೆದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಇಲ್ಲಿ ಟೊಮೆಟೊ ಕೂಡ ಇದನ್ನು ಮಾಡಿಟ್ಟಿದ್ದೀನಿ. ಈಗೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇದು ಸಲಾಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಆಲ್ರೆಡಿ ಸದ್ಯ ಶ್ರೇಯಾ ಬರ್ತಾಳೆ, ಟೈಮಿಗಿದೆ 12:30ಗೆ ಎಕ್ಸಾಮ್ ಮುಗೀತೆ. 12:45 ಅಂದರೆ ಮನೇಲಿ ಇರ್ತಾಳೆ ಅವಳು. ಹೊಟ್ಟೆ ಹಸ್ತಿರುತ್ತಲ್ಲ, ಬೆಳಗ್ಗೆ ಸ್ವಲ್ಪ ತಿಂಡಿ ತಿಂದು ಓಡಿರ್ತಾಳೆ ಅವಳು. ಹಾಗಾಗಿ ಇದನ್ನೀಗ ರೆಡಿ ಮಾಡ್ಕೋತೀನಿ, ನೀವು ಮತ್ತೆ ಸಿಗ್ತೀನಿ. ನಮ್ಮ ಮೇಡಮ್ ಅವರು ಬಂದರು ಫ್ರೆಂಡ್ಸ್, ಈಗ ಹೊಟ್ಟೆ ಹಸಿದು ಬಿಟ್ಟಿದೆ ಅಂತೆ. ಇಲ್ಲಿ ಅನ್ನ ಕೂಡ ರೆಡಿ ಮಾಡಿದ್ದೀನಿ, ಹಾಗೆ ಸಲಾಡ್ ಕೂಡ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಅನ್ನ ಸಲಾಡು ಎರಡೂ ರೆಡಿ ಆಗಿದೆ. ಅನ್ನ ಅಂತೂ ಮಸ್ತ್ ಅಂದರೆ ಮಸ್ತಾಗಿದೆ. ಇದು ಹಿಡಿತದೆ ಇಲ್ಲ ಗೊತ್ತಿಲ್ಲ, ಮುಚ್ಚಳ ಮುಚ್ಚಬೇಕು ಮೇಲ್ಗಡೆ, ಇಲ್ಲಾಂದರೆ ಅನ್ನ ಆರಿ ಹೋಗುತ್ತೆ ಅದು. ಯಜಮಾನ್ರು ಬರ್ತಾರಲ್ಲ ಈಗ, ಅದಕ್ಕಾಗಿ ಲೇಟ್ ಆಗುತ್ತೆ. ಇಲ್ಲಿ ತೊಗೊಂಡಿದ್ದೇನೆ, ತೋರಿಸ್ತೇನೆ ಬನ್ನಿ ನಿಮಗೂ ಕೂಡ. ಇಲ್ಲಿ ನಾನು ಹಸಿಮೆಣಸು, ಒಂದೇ ಹಸಿಮೆಣಸು ಹಾಕಿದ್ದೇನೆ. ಟೊಮೆಟೊ ಆಗಲಿ, ಈರುಳ್ಳಿ ಆಗಲಿ, ಕ್ಯಾರೆಟ್ ಆಗಲಿ ಏನೂ ಬಳಸಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಮಾಡಿದ್ದೇನೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನೋಡಿ ಸಲಾಡ್ ಕೂಡ ರೆಡಿ ಮಾಡಿದೆ, ಆವಾಗಲೇ ಕಟ್ ಮಾಡ್ತಾ ಇದ್ನೆಲ್ಲ, ಇಲ್ಲಿದೆ. ನೋಡಿ ಅನ್ನ ಫ್ರೆಂಡ್ಸ, ಉದುರಂತೂ ಮಸ್ತಾಗಿ ಬಂದಿದೆ, ಚೆನ್ನಾಗಿದೆ. ನೀವು ಒಮ್ಮೆ ಮಾಡಿ ಇದನ್ನು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಈಗ ಶ್ರೇಯಾ ಮಗ ಹೊಟ್ಟೆ ಹಸ್ದಿದೆ, ಇದರಲ್ಲಿ ಸ್ವಲ್ಪ ತೆಗಿತೀನಿ, ಇದು ತುಂಬ ಆಗುತ್ತೆ ಅವಳಿಗೆ, ತೆಗೆದು ಕೊಡ್ತೀನಿ.
ನೋಡಿ, ನಮ್ಮ ಮೇಡಮ್ ಅವರು ಊಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು ಫ್ರೆಂಡ್ಸ. ಹೇಗಿದೆ? ಓ, ಹಾವು ಬಂದೈತೆ ಅಷ್ಟೇ, ದೊಡ್ಡದಾಡದೈತೆ ನೋಡಿ. ಲೈವಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಕೂತಿದೆ. ನಾನು ಶ್ರೇಯ ಅನ್ನ ಊಟ ಮಾಡತ್ತಿದ್ಲಲ್ಲ, ಆಕೆದು ವಿಡಿಯೋ ಮಾಡ್ಕೋತಾ ಇದ್ದೆ. ಇದು ಬಂದುಬಿಟ್ಟಿದೆ ಹೊರಗಡೆ ನೋಡಿ, ಹೇಗೆ ಹೋಗುತ್ತೆ. ಒಳಗಡೆ ಕೂತಿದ್ದೀವಿ, ಚಿರುಕ್ ಚಿರುಕ್ ಅನ್ನಕಾಯ್ತು ಫ್ರೆಂಡ್ಸ. ಅದಕ್ಕೆ ನಾನು ಹೊರಗೆ ಬಂದು ನೋಡ್ತೀನಿ. ಇಷ್ಟು ದೊಡ್ಡದಿದೆ ನೋಡಿ. ಹಾಂ, ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೂ ಕೂಡ. ಫ್ರೆಂಡ್ಸ, ಶ್ರೇಯಾ ಊಟ ಮಾಡ್ತಾ ಇದ್ಲಲ್ಲ, ಅನ್ನ ಮಾಡಿದ್ನೆ ಅಂತೇಳಿ ಆಕಿದು ಇಲ್ಲಿ ವಿಡಿಯೋ ಮಾಡ್ಕೋತ ಕುಂತೀನಿ ನೋಡಿ. ಆಕೆ ಎಲ್ಲಿ ಕೂತಿದ್ದಾಳೆ, ಇಲ್ಲೇ ಕಿಟಕಿಯಲ್ಲಿ ಕೂತಿದ್ದೀನಿ. ಚುಂಕ್ ಚುಂಕ್ ಅಂತ ಒದ್ರಾಕಾಯ್ತು. ಅದಕ್ಕೆ ಹಾವು ಬಂದಿದೆ ಹಾವು ಬಂದಿದೆ ಅಂತಂದೆ ಶ್ರೇಯ ನೋಡುವಷ್ಟರಲ್ಲಿ. ಫ್ರೆಂಡ್ಸ್, ಕ್ಯಾರೆ ಸ್ಪೀಡಲ್ಲ ನೋಡಿ. ಈ ಥರ ನಮ್ಮ ಮನೆ ಹತ್ರ ಹಾವುಗಳು ತುಂಬ ಬರ್ತವೆ, ಏನೂ ಮಾಡೋದಕ್ಕಾಗಲ್ಲ ಫ್ರೆಂಡ್ಸ. ಹಾಗಾಗಿ ಇವತ್ತಿನ ಸಿಂಪಲ್ಲಾಗಿರುವಂಥ ಅನ್ನ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಮೇಡಮ್ ಅವರು ಊಟ ಮಾಡ್ತಾಯಿದ್ರೆ, ಈಗ ಯಜಮಾನ್ರು ಬಂದಮೇಲೆ ನಾವು ಊಟ ಮಾಡ್ತೇವೆ. ನೋಡಿ, ನಾವು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೈಸ್ ಮಾಡ್ತಾ ಇದ್ದೀನಿ. ಅದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, 1 ಇಂಚಷ್ಟು ಶುಂಠಿ ಇದಕ್ಕೆ ಚಕ್ಕೆನ ತುಂಡು ಮಾಡಿ ಇಟ್ಟಿದ್ದೀನಿ, ಒಂದು 10ರಿಂದ 12 ಏಲಕ್ಕಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 4 ಲವಂಗ. ಇಷ್ಟನ್ನು ನಾನೀಗ ಫ್ರೈ ಮಾಡ್ಕೋತೇನೆ. ಇದರಲ್ಲಿ ಸ್ಲೋ ಉರಿಯಲ್ಲಿ ನಾನೀಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ತೇನೆ. ಈಗ ನೋಡಿ, ಈಗ ನಿಧಾನಕ್ಕೆ ಸ್ಲೋ ಉರಿಯಲ್ಲಿ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದು ತುಂಬ ಟೇಸ್ಟಿಯಾಗಿರುವಂಥ, ತುಂಬ ಈಸಿಯಾಗಿರುವಂಥ ಒಂದು ರೈಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ. ನೋಡಿ ನೋಡಿ, ನಿಮಗೆ ಸೌಂಡ್ ಕೇಳ್ತಿರ್ಬೇಕಲ್ಲ ಸ್ಲೋ ಉರಿಯಲ್ಲಿ. ಈಗ ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡಿದ್ದೇನೆ. ಈಗ ಗ್ಯಾಸ್ ಆಫ್ ಮಾಡಿ ಇದು ತಣ್ಣಗಾಗಲಿಕ್ಕೆ ಬಿಡ್ತೇನೆ ನಾನೀಗ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಇದನ್ನು ರುಬ್ತೇನೆ ನೈಸಾಗಿ, ನೀರೆಲ್ಲ ಏನಲ್ಲ ಹಾಗೆ ನಾವು ಪೌಡರ್ ಮಾಡ್ಕೋಬೇಕಾಗತ್ತೆ ಇದನ್ನೀಗ. ನೋಡಿ, ಇಲ್ಲೊಂದು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದ್ದೇನೆ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ. ಎಣ್ಣೆ ಬೇಡ ಅನ್ನೋರು ನೀವು ಇಲ್ಲಿ ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು. ಎಣ್ಣೆ ಬೇಡ ಅಂದರೆ ಬೆಣ್ಣೆ ಹಾಕ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೇನೆ, ಶುಂಠಿ 1 ಇಂಚಷ್ಟು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿನ ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ. ಇದನ್ನೆಲ್ಲವನ್ನು ಈಗ ಇದಕ್ಕೆ ಸೇರಿಸ್ತೇನೆ. ನೋಡಿ, ಇದನ್ನೀಗ ನಾವು ಮಿಕ್ಸ್ ಮಾಡಬೇಕಾಗತ್ತೆ ಚೆನ್ನಾಗಿ. ಈಗ ಇದಕ್ಕೆ ನಮಗೆ ಎಷ್ಟು ಬೇಕು ನೋಡಿ ಬಟಾಣಿ ಕಾಳನ್ನು ಕೂಡ ಸೇರಿಸ್ಬೇಕಾಗತ್ತೆ. ಇಲ್ಲಿ ನೋಡಿ, ಒಂದು ನೈಟು ನಾನು ನೆನೆಸಿಟ್ಟಿರುವಂಥ ಬಟಾಣಿ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ ನೀವು.
ಇದು ಸ್ಲೋ ಉರಿಯಲ್ಲಿ ಫ್ರೈ ಆಗಲಿ ಈಗ ಚೆನ್ನಾಗಿ. ನೋಡಿ, ಅದು ಫ್ರೈ ಆಗಿದೆ. ಈಗ ನಾನು ಇದೇಗೇನು ಪದಾರ್ಥ ಎಲ್ಲ ಪೌಡರ್ ಮಾಡ್ಕೊಂಡೆಲ್ಲ ಅದನ್ನು ಹಾಕ್ತೀನಿ ನೋಡಿ. ಇದಕ್ಕೆ ಕಾಯಿ ಮೆಣಸು ಬೇಕಂದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ. ಇಲ್ಲಿ ಕಾಳು ಮೆಣಸನ್ನು ನಾನು ಪೌಡರ್ ಮಾಡ್ಕೊಂಡಿರೋದ್ರಿಂದ ಒಂದೇ ಒಂದು ಕಾಯಿ ಮೆಣಸನ್ನು ಯೂಸ್ ಮಾಡ್ತೀನಿ ನೋಡಿ. ಈ ಥರ ಸೀಳ್ಬಿಟ್ಟು ಅದನ್ನು ಕೂಡ ಕಾಯಿ ಮೆಣಸ ಒಂದು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ ನಾನು ಇದಕ್ಕೆ. ನೋಡಿ, ಇಲ್ಲಿ ಫ್ರೈ ಆಗ್ತಾ ಇದೆ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಒಂದು 2 ಬೌಲ್ನಷ್ಟು, ಒಂದು ಅರ್ಧ ಕೆಜಿ ಅಕ್ಕಿನ ಇಲ್ಲಿ ಹಾಕ್ತಾ ಇದ್ದೀನಿ ನಾನು ಎಲ್ಲವನ್ನು ಇದಕ್ಕೆ. ನೋಡಿ, ಇಲ್ಲಿ ಅಕ್ಕಿ ಹಾಕಿದ ಮೇಲೆ ನಾವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಎಲ್ಲ ಸರಿಯಾಗಿ ಕರೆಕ್ಟಾಗಿ ನಾವು ಇಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಈಗ ನೋಡಿ, ನಾನು ಅರ್ಧ ಕೆಜಿ ಅಕ್ಕಿ ಅಂತ ಹೇಳಿದ್ನಲ್ಲ, ಅದೇ ಅಕ್ಕಿನ ಮೆಜರ್ಮೆಂಟ್ ಮಾಡಿ ತೊಗೊಂಡಿದ್ದೀನಿ. ಈ ಗ್ಲಾಸಿಂದ ನಾನಿಲ್ಲಿ 5 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ಬಾಸುಮತಿ ಅಕ್ಕಿ ಕೂಡ ಯೂಸ್ ಮಾಡ್ಬೋದು, ಇಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ಗ್ಲಾಸಿಂದ 5 ಗ್ಲಾಸ್ ನೀರನ್ನು ಹಾಕ್ತೀನಿ ಈಗ. ನೋಡಿ, ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಈಗಲೇ. ಉಪ್ಪು ನಿಮಗೆ ಎಷ್ಟು ನೋಡಿ ಅನುಕೂಲ ತಕ್ಕ ಹಾಗೆ ಹಾಕ್ಕೊಳ್ಳಿ ಫ್ರೆಂಡ್ಸ. ಒಂದು ಸತಿ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಈಗ ಒಂದು ಕುದಿ ಬರಲಿ. ನಾನಿಲ್ಲಿ ಅರ್ಧ ಕೆಜಿ ಅಕ್ಕಿ ಅಂದರೆ 2 ಗ್ಲಾಸ್ ಅಕ್ಕಿಗೆ 5 ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿದ್ದೇನೆ. ಸೋನಾ ಮಸೂರಿ ಅಕ್ಕಿ ಹಾಕಿದ್ದೇನೆ ನಾನಿಲ್ಲಿ ಫ್ರೆಂಡ್ಸ್. ನಿಮಗೆ ಬೇಕಂದರೆ ಬಾಸುಮತಿ ಅಕ್ಕಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬಾಸುಮತಿ ಅಕ್ಕಿ ಆದರೆ ನಾವು ಅನ್ನ ಮಾಡೋಕ್ಕಿಂತ ಮುಂಚೆನೇ ಒಂದು 20ರಿಂದ 25 ನಿಮಿಷ ನೆನೆ ಇಟ್ಕೋಬೇಕು. ತುಂಬ ಟೇಸ್ಟಿಯಾಗಿರುವಂಥ ಅನ್ನನೇ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ, ಈಗ ಸ್ವಲ್ಪ ಕುದಿ ಬಂದಿದೆ. ಇಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಈಗಲೇ ಹಾಕ್ತೇನೆ, ಚೆನ್ನಾಗಿರುತ್ತೆ. ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಟೋಪನನ್ನು ಹಾಕಿ ನಾವು ಇಲ್ಲಿ 3 ವಿಜಿಲ್ನ ಬರ್ಸ್ಕೊಂಡ್ಬಿಡೋಣ. ಅಷ್ಟರಲ್ಲಿ ನಮಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು ಅನ್ನ ರೆಡಿ ಆಗುತ್ತೆ, ಮಸಾಲೆ ಅನ್ನ. ನೋಡಿ, ಈಗ 3 ವಿಜಿಲ್ ಬರಲಿ ಫ್ರೆಂಡ್ಸ್. ಇದು ನೋಡಿ, ಇಲ್ಲಿ 3 ಸಿಟಿ ಆಗಿದೆ. ನಾನೀಗ ತೆಗೆದು ನೋಡ್ತೀನಿ, ಸುಡ್ತದೆ. ವಾವ್, ಸಖತ್ತಾಗಿ ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾ ಇದೆ ನೋಡಿ. ಉದುರಾಗಿರುವಂಥ ಅನ್ನದ ರೆಸಿಪಿ ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೋಡಿ, ನೀರು ಕರೆಕ್ಟಾಗಿದೆ ಫ್ರೆಂಡ್ಸ. ಈಗ ನಿಮಗೆ ನಾನು ಇದನ್ನು ಸರ್ವ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ. ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ ಫ್ರೆಂಡ್ಸ, ಇಲ್ಲಿ ಸಿಂಪಲ್ಲಾಗಿರುವಂಥ ಅನ್ನ ರೆಡಿ ಮಾಡಿದ್ದೀನಿ ನಾನು. ಸೂಪರಾಗಿದೆ ನೋಡಿ, ಉದುರು ಉದುರಾಗಿ ಮಸ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ. ಇಲ್ಲಿ ಸಲಾಡ್ ಕೂಡ ನಾನು ರೆಡಿ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ.